muda ಅಕ್ರಮದ ವಿರುದ್ಧ BJP ಜೆಡಿಎಸ್ ಮೈತ್ರಿ ನಾಯಕರ padayatra ಮುಂದುವರೆದಿದೆ. ಮೈಸೂರು ತಲುಪಿರುವಂತಹ ದೋಸ್ತಿ ನಾಯಕರ padayatra ಏನಿದೆ, ಸರ್ಕಾರದ ವಿರುದ್ಧ ಅಶ್ವಥ್ ನಾರಾಯಣ್ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. muda ವಾಲ್ಮೀಕಿ ನಿಗಮದ ಅಕ್ರಮದ ವಿರುದ್ಧ ಅಶ್ವಥ್ ನಾರಾಯಣ್ ಅವರು ಕಿಡಿಕಾರಿದ್ದಾರೆ. BJP ಜೆಡಿಎಸ್ ಮೈತ್ರಿ ನಾಯಕರ padayatra ಈಗ ಮೈಸೂರನ್ನ ತಲುಪಿದೆ. ಬೆಂಗಳೂರಿಂದ ಮೈಸೂರವರೆಗೂ ಕೂಡ padayatra ಮಾಡಬೇಕು ಅನ್ನುವಂಥ ರೂಪುರೇಷೆಯನ್ನ ಇಟ್ಕೊಂಡು ಈಗಾಗಲೇ ಬೆಂಗಳೂರಿಂದ ಆರಂಭವಾದಂಥ padayatra ಮೈಸೂರು ತಲುಪಿದೆ. ನಾಳೆ ಸಮಾರೋಪ ಸಮಾರಂಭ ಕೂಡ ಇರುತ್ತೆ. ಈ ಪಾದಯಾತ್ರೆಯಲ್ಲಿ BJP ಹಾಗೂ ಜೆಡಿಎಸ್ನ ನಾಯಕರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾನೆ ಇದ್ದಾರೆ. ಅಶ್ವಥ್ ನಾರಾಯಣ್ ಅವರು ಕೂಡ ವಾಲ್ಮೀಕಿ ನಿಗಮದ ಅಕ್ರಮ ಹಾಗೂ muda ಹಗರಣ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ, ಸಿಎಂ siddaramaiah ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ದೋಸ್ತಿ ಪಕ್ಷಗಳ padayatra ಇವತ್ತು ಏಳನೇ ದಿನಕ್ಕೆ ತಲುಪಿದೆ. ನೂರು ಕಿಲೋಮೀಟರ್ ಕ್ರಮಿಸಿರುವಂತಹ ಇವತ್ತು padayatra ಶ್ರೀರಂಗಪಟ್ಟಣದಿಂದ ಮೈಸೂರಿನ ಕಡೆಗೆ ಸಾಗ್ತಾ ಇದೆ. ಈ ನೂರು ಕಿಲೋಮೀಟರ್ಗಳ padayatra ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ ಮಾಜಿ ಡಿ ಸಿ ಎಂ ಅಶ್ವಥ್ ನಾರಾಯಣ ಅವರು. ಸರ್, ನೂರು ದಿನ ನೂರು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ಕ್ರಮಿಸಿ ಬರ್ತಾ ಇದ್ದೀರಾ, ಡೆಸ್ಟಿನೇಷನ್ ತಲುಪುವಂತ ಸಮಯ ಆಗ್ತಾ ಇದೆ. ಈ ಪಾದಯಾತ್ರೆಯ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನಿಜಕ್ಕೂ ಒಂದು ನಾಡಿನ ರಕ್ಷಣೆಗಾಗಿ ಭ್ರಷ್ಟಾಚಾರ ವಿರುದ್ಧವಾಗಿ ನಡೀತಿರುವಂತಹ mysuru chalo padayatra ಇದು. ಹಾಗಾಗಿ ಬಹಳ ಒಳ್ಳೆ ಸಂದೇಶ ಕೊಡ್ತಿದ್ದಾರೆ ಭ್ರಷ್ಟರಿಗೆ. ನಿಮ್ಮ ಭ್ರಷ್ಟಾಚಾರವನ್ನ ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ, ಭ್ರಷ್ಟಾಚಾರಿಗಳನ್ನ ಬಲಿಯಾಗಬೇಕು, ನಾಡನ್ನ ಶುಚಿಗೊಳಿಸಬೇಕು, ಆಡಳಿತ ಶುಚಿಗೊಳಿಸಬೇಕು, ಭ್ರಷ್ಟರಹಿತವಾಗಿರುವಂತ ಸಮಾಜ ಕಟ್ಟಬೇಕು ಅಂತ.
ಸರ್, ಇವತ್ತು ನಿಮ್ಮ padayatra ಇನ್ನೇನು ತಲುಪುವಂತ ಸಮಯ ಬರ್ತಿರುವಾಗ ಕಾಂಗ್ರೆಸ್ ದೊಡ್ಡ ಸಮಾವೇಶನ ಆಯೋಜನೆ ಮಾಡ್ತಾ ಇದೆ. ಸತ್ಯಮೇವ ಜಯತೆ ಅನ್ನುವಂಥ ಹೆಸರಿನಲ್ಲಿ ಸಮಾವೇಶ ಆಯೋಜನೆ ಆಗ್ತಾ ಇದೆ ಸರ್.
ಸತ್ಯಕ್ಕೆ ವಿರೋಧವಾಗಿರುವಂತಹ ಒಂದು ಸಮಾವೇಶ, ಬಂಡತನವನ್ನ ಸಮರ್ಥಿಸ್ಕೋತಿದ್ದಾರೆ, ಭ್ರಷ್ಟಾಚಾರವನ್ನ ಸಮರ್ಥಿಸ್ಕೊಳ್ಳುವಂತ ಈ ಜನಾಂದೋಲನ
ಒಟ್ಟಾರೆ ಈಗ ಕಾಂಗ್ರೆಸ್ ಸರ್ಕಾರ ತಮ್ಮ ಪಾದಯಾತ್ರೆಯನ್ನ ತೆಗೆದುಕೊಂಡೇ ಬರ್ತಾ ಇದೆ. ಇವತ್ತು ಕೂಡ ಅದಕ್ಕೆ ಒಂದು ವೇದಿಕೆಯನ್ನು ಒದಗಿಸೋದ್ರ ಮುಖಾಂತರ ಮೂವ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ.
ನೋಡಿ, ಪ್ರಜಾಪ್ರಭುತ್ವದಲ್ಲಿ ಆ ಪ್ರತಿ ಉತ್ತರ ಕೊಡಬೇಕು ಅನ್ನುವಂಥ ಅವ್ರ ಪ್ರಯತ್ನ ಇದೆ. ಆದ್ರೆ ಇದು ಪ್ರತಿ ಉತ್ತರ ಅಲ್ಲ, ಬಂಡತನ, ಭ್ರಷ್ಟಾಚಾರವನ್ನ ಸಮರ್ಥಿಸ್ಕೋತಿದ್ದಾರೆ. ಹಾಗಾಗಿ ಇವತ್ತು ನಾಡಿನ ಜನತೆ ಮುಂದೆ ಸಂಪೂರ್ಣವಾಗಿ ಇವತ್ತು ಕಾಂಗ್ರೆಸ್ಸಿನ ನಾಯಕರು ಬಯಲಾಗಿದ್ದಾರೆ, ಅವರ ಭ್ರಷ್ಟಾಚಾರಗಳು ಬಯಲಾಗಿದೆ, ಅವರ ವ್ಯಕ್ತಿತ್ವ ಬಯಲಾಗಿದೆ, ಅವರ ಉದ್ದೇಶಗಳು ಬಯಲಾಗಿದೆ. ಹಾಗಾಗಿ ಈ ಜನಾಂದೋಲನದಲ್ಲಿ ಅವರ ಒಂದು ಬಯಲಾಗುವಂತ ಜನಾಂದೋಲನ ಆಗಿದೆ.
ನಾಳೆ ಮೈಸೂರಿನಲ್ಲಿ ಸಮಾವೇಶವನ್ನು ಕೂಡ ಪಕ್ಷ ಆಯೋಜಿಸಿಕೊಂಡಿದೆ. BJP ಇದಕ್ಕೆ ಯಾವ ರೀತಿ ತಿರುಗೇಟನ್ನು ನೀಡುತ್ತೆ?
ಇವಾಗ ಸಾಕ್ಷಿ ಶಮೆ ಸಾಕ್ಷಿ ಸಾಕ್ಷಿ ಸಮೇತ ಕಾಂಗ್ರೆಸ್ ಸರ್ಕಾರ ಸಿಕ್ಕಾಕೊಂಡಿದೆ, ಮುಖ್ಯಮಂತ್ರಿ ಆದಿಯಿಂದ ಹಿಡಿದು ಹಲವಾರು ಮಂತ್ರಿಗಳು. ಹಾಗಾಗಿ ಬಹಳ ಸ್ಪಷ್ಟವಾಗಿ ಇವತ್ತು ಸಂದೇಶ ಕೊಡುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ನಾಡಿನ ಜನರನ್ನ ರಕ್ಷಣೆ ಮಾಡಬೇಕು, ಒಳ್ಳೆ ಆಡಳಿತ ಕೊಡಿಸೋದು ನಮ್ಮ ಕರ್ತವ್ಯ ಆಗಿದೆ.